ಈ ಮೂರು ಪೈಲಲ್ಲಿ ಒಂದು ಪೈಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಯಾವ ಪೈಲ ನಿಮ್ಮ ಇಂಟ್ಯೂಷನ್ ಹೇಳುತ್ತೆ ಆ ಪೈಲನ್ನು, ಇವು ಮೂರಲ್ಲಿ 1 2 3 ಇದು ಮೂರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಆಗುತ್ತೆ ಅನ್ನುವಂಥದ್ದು ನೋಡೋಣ. ಏಂಜಲ್ಸ್ ಕಡೆಯಿಂದ ನಿಮಗೆ ಏನು ಮೆಸೇಜ್ ಇದೆ ಅನ್ನುವಂತಹದ್ದು ನೋಡೋಣ. ಓಕೆ, ಈಗ 1 2 3 ಇದು ಮೂರಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಫಸ್ಟ್ ಒನ್ ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೋಸ್ಕರ, ಈ ಪೈಲನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೋಸ್ಕರ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆಗಳು ಬರ್ತಾ ಇದೆ ಹಾಗೂ ಏಂಜಲ್ಸ್ ಕಡೆಯಿಂದ ಏನೆಲ್ಲ ಮೆಸೇಜ್ ಇದೆ ಅನ್ನುವಂತಹದ್ದು. ಓಕೆ, ಸ್ಟಾರ್ಟ್ ಮಾಡೋಣ. ನಿಮ್ಮ ಏಂಜಲನ್ನು ಒಮ್ಮೆ ನೆನಪು ಮಾಡ್ಕೊಳ್ಳಿ. ಓಕೆ, ನನಗೆ ಅನಿಸ್ತಿರೋದು ಯಾವುದೋ ರೀತಿಯ ತುಂಬ ದುಃಖದಲ್ಲಿ ನೀವು ಇದ್ದೀರಾ ಅನ್ನುವಂಥದ್ದು. ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರೋದು ಇರುವಂಥವರು ಯಾವುದೋ ರೀತಿಯ ದುಃಖ ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಇತ್ತು ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ಯಾವುದೋ ವಿಚಾರವಾಗಿ ತುಂಬ ಮನಸ್ಸಿನಲ್ಲಿ ನೋವು ಅನ್ನುವಂಥದ್ದು ಇದೆ ನಿಮ್ಮ ಜೀವನದಲ್ಲಿ ಅನ್ನುವಂಥದ್ದು. ನಿಮ್ಮ ಮನಸ್ಸಲ್ಲಿ ಯಾವುದೋ ರೀತಿಯ ದುಃಖಗಳು ಇಷ್ಟು ದಿನ ಇತ್ತು, ಆದರೆ ಏಂಜಲ್ಸ್ ಇನ್ನು ಮುಂದೆ ಆ ನೋವುಗಳನ್ನು ಹೋಗಲಾಡಿಸ್ತಾ ಇದ್ದಾರೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಯಾವುದೋ ರೀತಿಯ ಒಂದು ಕಷ್ಟದ ದಿನಗಳು ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಇತ್ತು, ಅದನ್ನು ಏಂಜಲ್ ಹೋಗಲಾಡಿಸ್ತಾ ಇದ್ದಾರೆ. ಯಾವುದೇ ವಿಷಯ ಆಗಿರ್ಬೋದು, ನಿಮ್ಮ ಪ್ರೀತಿಯ ವಿಚಾರ ಆಗಿರ್ಬೋದು, ಬಿಸ್ನೆಸ್ಸಲ್ಲಿ ಆಗಿರ್ಬೋದು, ಯಾವುದೇ ರೀತಿ ನೀವು ಒಂದು ಕಷ್ಟದ ದಿನಗಳನ್ನು ಇದುವರೆಗೆ ಕಳೆದಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಇನ್ನೂ ಒಳ್ಳೆಯ ದಿನ ಬರ್ತಾ ಇದೆ ಅನ್ನುವಂತಹದ್ದು ನನಗಿಲ್ಲಿ ಗೊತ್ತಾಗ್ತಾ ಇದೆ. ಏಂಜಲ್ಸ್ ಹೇಳ್ತಾ ಇದ್ದಾರೆ, ಏಂಜಲ್ಸ್ ಇದ್ದಾರೆ ಇಲ್ಲಿ. ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರುವಂಥವರು ಹೆಚ್ಚಿನ ಜನ ಸ್ಟ್ರಾಂಗ್ ಆಗಿ ಮೆಡಿಟೇಷನ್ ಮಾಡ್ತಾ ಇರುವಂತಹವರು ಅನ್ನುವುದು ನನಗೆ ತಿಳಿತಾ ಇದೆ. ಓಕೆ, ನೆಕ್ಸ್ಟು ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಅನ್ನುವಂಥದ್ದು ಬರ್ತಾ ಇದೆ ಅಂದರೆ ನೋ ನೀಡ್ ಟು ವರಿ ಅನ್ನುವಂಥದ್ದು ಬರ್ತಾ ಇದೆ. ಅಂದರೆ ಇಷ್ಟು ದಿನ ಯಾವುದೇ ರೀತಿಯ ಕಷ್ಟಗಳಿದ್ರೂ ಖಂಡಿತವಾಗ್ಲೂ ನೀವು ಚಿಂತೆ ಮಾಡುವ ಅಗತ್ಯ ಇಲ್ಲ. ಯಾಕಂದರೆ ಏಂಜಲ್ಸ್ ಇದ್ದಾರೆ, ಏಂಜಲ್ಸ್ ಸಪೋರ್ಟ್ ನಿಮಗೆ ಇದೆ. ಖಂಡಿತವಾಗ್ಲೂ ನೀವು ಏನೇ ಇಷ್ಟು ದಿನ ಯಾವುದೇ ರೀತಿಯ ನೋವುಗಳು ನಿಮ್ಮ ಜೀವನದಲ್ಲಿದ್ದರೂ ಅದನ್ನೆಲ್ಲ ಮರೆತು ಬಿಟ್ಟು ಮುಂದೆ ಸಾಗಿ ಅನ್ನುವಂಥದ್ದು ಏಂಜಲ್ಸ್ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಏಂಜಲ್ಸ್ ಸಪೋರ್ಟ್ ನಿಮಗೆ ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಇದೆ ಅನ್ನುವಂತಹದ್ದು. ಸೊ ಹಾಗಾಗಿ ನೀವು ಕಮ್ಯುನಿಕೇಟ್ ಕ್ಲಿಯರ್ಲಿ ಅನ್ನುವಂಥದ್ದು ಬಂದಿದೆ. ಅಂದರೆ ನೀವು ಯಾವುದೇ ವಿಚಾರವನ್ನು ನೀವು ಬೇರೆಯವ್ರ ಹತ್ರ ಮಾತಾಡುವಾಗ ಆಗಿರ್ಬೋದು ಅಥವಾ ನಿಮ್ಮಲ್ಲಿ ಯಾವುದೋ ರೀತಿಯ ಗೊಂದಲಗಳು ಇದೆ ಅನ್ನುವಂತಹದ್ದು ನನಗೆ ಅನ್ನಿಸ್ತಾ ಇದೆ. ಸೊ ನಿಮ್ಮ ಮನಸ್ಸಿನಲ್ಲಿ ಏನೇ ಗೊಂದಲಗಳಿದ್ರೂ ಅದನ್ನು ಬಿಟ್ಬಿಟ್ಟು ನೀವು ಸ್ಟ್ರಾಂಗಾಗಿ ನಿರ್ಧಾರಗಳನ್ನು ಮಾಡಿ ಅನ್ನುವಂಥದ್ದು ಏಂಜಲ್ ಇಲ್ಲಿ ತಿಳಿಸ್ತಾ ಇದ್ದಾರೆ. ಯಾವುದೇ ರೀತಿಯ ಗೊಂದಲಗಳಿದ್ದರೂ ಕೂಡ ಅದನ್ನೆಲ್ಲ ಬಿಟ್ಬಿಟ್ಟು ನೀವು ಸ್ಟ್ರಾಂಗಾಗಿ ನಿಮ್ಮ ನಿರ್ಧಾರಗಳನ್ನು ಸ್ಟ್ರಾಂಗಾಗಿ ತಗೊಳ್ಬೇಕಾಗುತ್ತೆ. ಯಾವುದೋ ಅಂದರೆ ನಿಮ್ಮ ಇಂಟ್ಯೂಷನ್ ಕೂಡ ತುಂಬ ಸ್ಟ್ರಾಂಗ್ ಆಗಿ ಇದೆ ಅನ್ನುವಂಥದ್ದು ನನಗೆ ತಿಳಿತಾ ಇದೆ ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರುವಂತಹವರು.
ನಿಮ್ಮ ಜೀವನದಲ್ಲಿ ಏನೆಲ್ಲ ಒಂದು ಮುಂದಿನ ದಿನಗಳಲ್ಲಿ ಬದಲಾವಣೆ ಬರುತ್ತೆ ಅಂತ ಹೇಳಿ ನೋಡೋಣ. ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಗಳು ಬರ್ತಾ ಇದೆ, ನೀವು ಖಂಡಿತವಾಗ್ಲೂ ಸ್ಟ್ರಾಂಗ್ ಆಗ್ತಾ ಇದ್ದೀರಾ ಅನ್ನುವಂಥದ್ದು ತಿಳಿತಾ ಇದೆ. ನಿಮ್ಮ ಬೌಂಡ್ರಿ ಅನ್ನೋದು ತುಂಬಾ ಸ್ಟ್ರಾಂಗ್ ಆಗ್ತಾ ಇದೆ. ನೀವು ತುಂಬಾ ಸ್ಟ್ರಾಂಗ್ ಆಗಿ ಇದ್ದೀರಾ, ಅಥವಾ ಈಗ ಯಾವುದೇ ಬೇಸರದ ದಿನಗಳನ್ನು ಕಳೆದಿದ್ರು, ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿಯ ದುಃಖಗಳಿದ್ರು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಆ ದುಃಖ ಎಲ್ಲ ಹೋಗ್ಬಿಟ್ಟು ನೀವು ತುಂಬಾ ಸ್ಟ್ರಾಂಗ್ ಆಗ್ತೀರಾ. ಏಂಜಲ್ ಸಪೋರ್ಟ್ ಕೂಡ ನಿಮಗೆ ಇದೆ. ನಿಮ್ಮ ಯಾವುದೇ ವಿಚಾರದಲ್ಲಿ ನೀವು ಈಗ ದುಃಖದಲ್ಲಿದ್ದರೆ ಖಂಡಿತವಾಗ್ಲೂ ನಿಮಗೆ ಆ ದುಃಖಗಳನ್ನು ಏಂಜಲ್ಸ್ ಹೋಗಲಾಡಿಸ್ತಾರೆ. ಒಳ್ಳೇದಾಗುತ್ತೆ. ನಿಮ್ಮ ಮುಂದಿನ ದಿನಗಳಲ್ಲಿ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ. ನೀವು ಸ್ಟ್ರಾಂಗ್ ಆಗ್ತೀರಾ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ನೀವು ತುಂಬಾ ಸ್ಯಾಕ್ರಿಫೈಸ್ ಅನ್ನೋದು ಮಾಡಿದ್ದೀರಾ. ಯಾವುದೋ ರೀತಿಯ ನೀವು ಫ್ರೆಂಡ್ಸ್ ಆಗಿರ್ಬೋದು, ಯಾರಿಗಾಗಿದ್ರು ತುಂಬ ನೀವು ಕಷ್ಟದ ದಿನಗಳಲ್ಲಿ ನೀವು ತುಂಬಾ ಸಹಾಯ ಮಾಡಿದ್ದೀರಾ. ಅಥವಾ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರಲಿಕ್ಕೆ ತುಂಬಾ ಕಷ್ಟಪಟ್ಟಿದ್ರೆ ಇದುವರೆಗೆ. ಆದರೆ ಖಂಡಿತವಾಗ್ಲೂ ಇದುವರೆಗೆ ನಿಮಗೆ ಯಾವುದೇ ರೀತಿ ಒಂದು ಉತ್ತಮವಾದ ದಿನಗಳನ್ನು ನೀವು ನೋಡಿಲ್ಲ ಅಂದರೆ, ನಿಮಗೆ ಯಶಸ್ಸು ಸಿಕ್ಕಿಲ್ಲ ಅಂದರೆ ಖಂಡಿತವಾಗ್ಲೂ ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಯಶಸ್ಸು ಅನ್ನೋದು ಖಂಡಿತವಾಗ್ಲೂ ಸಿಗುತ್ತೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ಯಶಸ್ಸು ಅನ್ನೋದು ಆದಷ್ಟು ಬೇಗ ಬರ್ತಾ ಇದೆ ಅನ್ನೋದು ತಿಳಿತಾ ಇದೆ. ಖಂಡಿತವಾಗ್ಲೂ ಇಷ್ಟು ದಿನ ಯಾವುದೇ ರೀತಿಯ ಕತ್ತಲೆ ದಿನ, ಕಷ್ಟದ ದಿನಗಳನ್ನು ನೀವು ನಿಮ್ಮ ಜೀವನದಲ್ಲಿ ನೀವು ನೋಡಿದರೆ ಖಂಡಿತವಾಗ್ಲೂ ನಿಮ್ಮ ಜೀವನ ಯಶಸ್ಸಿನ ಕಡೆಗೆ ಹೋಗ್ತಾ ಇದೆ. ನೀವು ತುಂಬಾ ಸ್ಟ್ರಾಂಗ್ ಆಗ್ತಾ ಇದ್ದೀರಾ ಅನ್ನುವಂಥದ್ದು ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಏಂಜಲ್ಸ್ ಇರೋದ್ರಿಂದ ನೀವು ಚಿಂತೆ ಮಾಡುವ ಅಗತ್ಯವಿಲ್ಲ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಕೆಲಸ ಕಾರ್ಯ ಆಗಿರ್ಬೋದು, ಪ್ರೀತಿಯ ಜೀವನ ಆಗಿರ್ಬೋದು, ನಿಮ್ಮ ಒಂದು ಜಾಬ್, ಕೆರಿಯರ್, ಬಿಸ್ನೆಸ್ ಯಾವುದೇ ಇರ್ಬೋದು, ಇದುವರೆಗೆ ಏನೇ ಒಂದು ಏನಾದರೂ ಸ್ಟಕ್ ಆಗಿದ್ರೆ ಖಂಡಿತವಾಗ್ಲೂ ಇನ್ನು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಯಶಸ್ಸು ಅನ್ನೋದು ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಇದು ಫಸ್ಟ್ ಒನ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೋಸ್ಕರ ಇದಿಷ್ಟು. ಓಕೆ, ಸೆಕೆಂಡ್ ಒನ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ ಈ ರೀಡಿಂಗು. ಸೆಕೆಂಡ್ ಒನ್ ಪೈಲನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ ರೀಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ನಿಮಗೆ ಏಂಜಲ್ಸ್ ಕಡೆಯಿಂದ ಏನು ಸಂದೇಶಗಳಿದೆ ಹಾಗೂ ನಿಮ್ಮ ಜೀವನದಲ್ಲಿ ಏನೆಲ್ಲ ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ. ಮುಂದಿನ ದಿನಗಳಲ್ಲಿ ನೀವು ತುಂಬಾ ಸ್ಟ್ರಾಂಗ್ ಆಗ್ತೀರಾ ಅನ್ನುವಂಥದ್ದು ಗೊತ್ತಾಗ್ತಿದೆ. ನಿಮ್ಮ ಬೌಂಡ್ರಿಯನ್ನು ಸ್ಟ್ರಾಂಗ್ ಆಗ್ತಿದೆ. ನೀವು ತುಂಬಾ ಸ್ಟ್ರಾಂಗ್ ಆಗಿ ನಿಲ್ತೀರಾ ಅನ್ನುವಂತಹದ್ದು. ಈಗ ಹೇಗಿದ್ರೆ ಅದಕ್ಕಿಂತನೂ ಉತ್ತಮವಾದ ಜೀವನ ನಿಮ್ಮ ಜೀವನದಲ್ಲಿ ಇರುತ್ತೆ ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ನ್ಯೂ ಬಿಗಿನಿಂಗ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅಂದರೆ ಯಾವುದೋ ಒಂದು ಪ್ರೀತಿಯ ವಿಚಾರ ಆಗಿರ್ಬೋದು, ಯಾರಾದರೂ ಸಿಂಗಲ್ ಆಗಿದ್ದರೆ, ಹೆಚ್ಚಿನ ಜನ ಇಲ್ಲಿ ಸಿಂಗಲ್ ಆಗಿದ್ದೀರಾ ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರೋರು ಅಂತ ನನಗೆ ಅನಿಸ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ಪ್ರೀತಿಯ ಜೀವನ ಕೂಡ ಆರಂಭ ಆಗುವಂಥದ್ದು ನನಗೆ ತಿಳಿತಾ ಇದೆ. ಅಂದರೆ ಮುಂದಿನ ದಿನಗಳಲ್ಲಿ ನೀವು ಸಿಂಗಲ್ ಆಗಿದ್ದರೆ ಖಂಡಿತವಾಗ್ಲೂ ಖಂಡಿತವಾಗ್ಲೂ 1111 ಬಂದಿದೆ. ಸೊ ಪ್ರೀತಿ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ನಿಮ್ಮ ಸಂಗಾತಿ ಆಗಿರ್ಬೋದು, ನಿಮಗೆ ಯಾರಾದರೂ ಲೈಫ್ ಪಾರ್ಟ್ನರ್ ಒಳ್ಳೆಯವರು ಸಿಗುವಂಥ ಸಾಧ್ಯತೆ ಹೆಚ್ಚಿದೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಅಥವಾ ಬಿಸ್ನೆಸ್ ಆಗಿರ್ಬೋದು, ಯಾವುದೇ ರೀತಿ ಫ್ರೆಂಡ್ಶಿಪ್ ಆಗಿರ್ಬೋದು, ಒಂದು ಒಳ್ಳೆಯ ರೀತಿ ಕಂಟಿನ್ಯೂ ಆಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ಸೊ ನಿಮ್ಮ ಜೀವನ ತುಂಬಾ ಗ್ರೌಂಡೆಡ್ ಆಗಿದೆ ಅನ್ನುವಂಥದ್ದು ನನಗಿಲ್ಲಿ ಆಗಿದೆ, ಆಲ್ರೆಡಿ ಆಗಿದೆ. ಖಂಡಿತವಾಗ್ಲೂ ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನ ಸಾಗ್ತಾ ಹೋಗುತ್ತೆ ಅನ್ನುವಂಥದ್ದು ತಿಳಿತಾ ಇದೆ. ಲೈಟ್ ಕಾರ್ಡು ಖಂಡಿತವಾಗ್ಲೂ ನಿಮ್ಮ ಜೀವನ ಯಶಸ್ಸಿನತ್ತನೇ ಸಾಗ್ತಾ ಇದೆ ಅನ್ನುವಂಥದ್ದು. ಈ ಪೈಲು ಸೆಲೆಕ್ಟ್ ಮಾಡ್ಕೊಂಡಿರೋರು ಕೆಲವೊಬ್ಬರು ತುಂಬಾ ಮೆಡಿಟೇಷನಲ್ಲಿ ಸ್ಟ್ರಾಂಗ್ ಆಗಿದ್ದೀರಾ. ಮತ್ತು ಹಾರ್ಮೋನಿ ಕಾರ್ಡ್ ಬಂದಿದೆ. ಸೊ ನಿಮ್ಮ ಸೋಲ್ಮೇಟ್ ನಿಮಗೆ ಆದಷ್ಟು ಬೇಗ ಸಿಗ್ತಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸೋಲ್ಮೇಟ್ ಅನ್ನುವಂಥವ್ರು ನಿಮಗೆ ಸಿಗುವಂಥ ಚಾನ್ಸಸ್ ತುಂಬಾ ಇದೆ. ಸೊ ಈಗ ಆಲ್ರೆಡಿ ನೀವು ನಿಮಗೆ ಸೋಲ್ಮೇಟ್ ಇದ್ದರೆ ಖಂಡಿತವಾಗ್ಲೂ ನಿಮ್ಮ ರಿಲೇಷನ್ಶಿಪ್ ಇನ್ನಷ್ಟು ಉನ್ನತ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನ ತುಂಬಾ ಯಶಸ್ಸಿನ ಕಡೆ ಸಾಗ್ತಾ ಇದೆ. ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರೋರು ನಿಮ್ಮ ಇಂಟ್ಯೂಷನ್ ಕೂಡ ತುಂಬಾ ಸ್ಟ್ರಾಂಗ್ ಆಗಿದೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಓಕೆ, ಟ್ರಸ್ಟ್ ಅನ್ನುವಂಥದ್ದು ಬರ್ತಾ ಇದೆ. ಅಂದರೆ ಏಂಜಲ್ಸ್ ಹೇಳ್ತಾ ಇದ್ದಾರೆ, ನಿಮ್ಮ ಜೀವನದಲ್ಲಿ ನಿಮ್ಮ ಜೀವನ ತುಂಬ ಉತ್ತಮ ರೀತಿಯಲ್ಲಿ ಸಾಗ್ತಾ ಇದೆ, ಮುಂದಿನ ದಿನಗಳಲ್ಲಿ ಕೂಡ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಸಾಗುತ್ತೆ. ಅದನ್ನು ನೀವು ನಂಬಿಕೆ ಅನ್ನುವಂಥದ್ದು ತುಂಬಾ ಇಡಬೇಕಾಗುತ್ತೆ. ಯಾಕಂದರೆ ದೇವರ ಮೇಲೆ ನಂಬಿಕೆ ಇದೆ, ಇಲ್ಲ ಅಂತಿಲ್ಲ, ಆದರೆ ಇನ್ನಷ್ಟು ನೀವು ನಂಬಿಕೆಯನ್ನು ಇಡಬೇಕಾಗುತ್ತೆ. ಮೆಡಿಟೇಷನ್ ಯಾರಾದರೂ ಮಾಡ್ತಾ ಇದ್ದರೆ ಇನ್ನಷ್ಟು ಸ್ಟ್ರಾಂಗಾಗಿ ಮಾಡಿ, ಅದರಿಂದ ನಿಮ್ಮ ಜೀವನದಲ್ಲಿ ಇನ್ನಷ್ಟು ಉನ್ನತ ಮಟ್ಟದಲ್ಲಿ ನಿಮ್ಮ ಜೀವನ ಬದಲಾವಣೆ ಆದಷ್ಟು ಬೇಗ ಆಗುತ್ತೆ. ಹಾಗೂ ಹೆಚ್ಚಿನ ಜನ ಸಿಂಗಲ್ ಆಗಿದ್ದರೆ ಖಂಡಿತವಾಗ್ಲೂ ಸಿಂಗಲ್ ಆಗಿದ್ದೀರಾ ಅಂತ ಅನಿಸ್ತಾ ಇದೆ. ಈ ವಿಡಿಯೋನ, ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರೋರು ಖಂಡಿತವಾಗ್ಲೂ ನಿಮ್ಮ ಸೋಲ್ಮೇಟ್ ಮುಂದಿನ ದಿನಗಳಲ್ಲಿ ಸಿಗುವಂಥ ಸಾಧ್ಯತೆ ಹೆಚ್ಚಿದೆ. ಅಥವಾ ನಿಮ್ಮ ಲೈಫ್ ಪಾರ್ಟ್ನರು, ನಿಮ್ಮ ಪ್ರೀತಿಯ ಜೀವನ ಆರಂಭ ಮಾಡಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಒಳ್ಳೆಯ ಲೈಫ್ ಪಾರ್ಟ್ನರ್ ಸಿಗ್ತಾರೆ. ಪ್ರೀತಿಯ ಜೀವನದಲ್ಲಿ ನಿಮ್ಮ ಪಾರ್ಟ್ನರ್ ತುಂಬಾ ಟ್ರೂ ಲವ್ ಮಾಡುವಂಥವ್ರಾಗಿರ್ತಾರೆ. ನಿಮ್ಮ ಮೇಲೆ ಅಪಾರ ನಂಬಿಕೆ ಪ್ರೀತಿಯನ್ನು ಇಟ್ಟಿರುವಂಥವ್ರು ಆಗಿರ್ತಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಸೊ ನಿಮ್ಮ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ನಿಮ್ಮ ಮೇಲೆ ಆದಷ್ಟು ನೀವು ಸ್ಟ್ರಾಂಗಾಗಿ ನಂಬಿಕೆಯನ್ನು ಇಡಿ ಅನ್ನುವಂಥದ್ದು ಕೂಡ ನನಗೆ ಇಲ್ಲಿ ತಿಳಿತಾ ಇದೆ. ಓಕೆ, ಇದಿಷ್ಟು ಸೆಕೆಂಡ್ ಒನ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅವರಿಗೆ ನಿಮಗೋಸ್ಕರ ಈ ರೀಡಿಂಗ್. ಓಕೆ, ಥರ್ಡ್ ಒನ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಾ? ಓಕೆ, ಥರ್ಡ್ ಒನ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ, ಈ ಪೈಲನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಏನೆಲ್ಲ ಬದಲಾವಣೆ ಬರುತ್ತೆ ಮತ್ತು ಏಂಜಲ್ಸ್ ಕಡೆಯಿಂದ ಏನೆಲ್ಲ ನಿಮಗೆ ಮೆಸೇಜ್ ಇದೆ ಅನ್ನುವಂಥದ್ದು ನೋಡೋಣ. ಓಕೆ, ನಿಮ್ಮ ಏಂಜಲನ್ನು ನೆನಪು ಮಾಡ್ಕೊಳ್ಳಿ. Okay, look for a sign ಅನ್ನುವಂಥದ್ದು ಇದೆ ಇಲ್ಲಿ. ಹೆಚ್ಚಿನ ಜನ ನಿಮ್ಮ ಜೀವನದಲ್ಲಿ ಆಗು ಹೋಗುವಂತಹ ವಿಚಾರಗಳ ಬಗ್ಗೆ ಆದಷ್ಟು ನಿಮಗೆ ಮೊದಲೇ ಗೊತ್ತಾಗುತ್ತೆ. ಏಂಜಲ್ಸ್ ನಿಮಗೆ ಯಾವುದಾದ್ರೂ ರೂಪದಲ್ಲಿ ಮೊದಲೇ ನಿಮಗೆ ತಿಳಿಸ್ತಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ನಿಮ್ಮ ಜೀವನದಲ್ಲಿ ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಏನಾದರೂ ಒಂದು ಘಟನೆಗಳು ನಡೆಯುತ್ತೆ ನಿಮ್ಮ ಜೀವನದಲ್ಲಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಅದು ನಿಮಗೆ ಕೆಲವೊಂದು ಘಟನೆಗಳು ಆಗೋ ಮೊದಲೇ ನಿಮಗೆ ಮುನ್ಸೂಚನೆ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ ಅನ್ನುವಂಥದ್ದು ಇಲ್ಲಿ ತಿಳಿತಾ ಇದೆ. ಓಕೆ, ಈ ಪೈಲನ್ನು ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅವರ ಇಂಟ್ಯೂಷನ್ ತುಂಬಾ ಸ್ಟ್ರಾಂಗ್ ಆಗಿ ಇದೆ ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ಓಕೆ, ನಿಮ್ಮ ಏಂಜಲ್ ಹೇಳ್ತಿದ್ದಾರೆ ನಿಮಗೆ ಕೆಲವೊಂದು ವಿಷಯಗಳ ಬಗ್ಗೆ ನಿಮಗೆ ನಿಮ್ಮ ಇಂಟ್ಯೂಷನ್ ಅನ್ನುವಂಥದ್ದು ಸ್ಟ್ರಾಂಗ್ ಆಗಿದೆ, ಅದು ಏನು ಹೇಳುತ್ತೆ ಅದನ್ನು ಕೇಳಿ ಅನ್ನುವಂಥದ್ದು ಇಲ್ಲಿ ಏಂಜಲ್ಸ್ ತಿಳಿಸ್ಕೊಡ್ತಾ ಇದ್ದಾರೆ. ಹಾಗೂ ಮೆಡಿಟೇಷನ್ ಯಾರಾದರೂ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಇನ್ನಷ್ಟು ಸ್ಟ್ರಾಂಗ್ ಆಗಿ ಮಾಡಿ, ಅದರಿಂದ ಇನ್ನಷ್ಟು ನಿಮಗೆ ಒಳ್ಳೆಯದು. ಏಂಜಲ್ಸನ್ನು ಕನೆಕ್ಟ್ ಆಗಲಿಕ್ಕೆ ಏಂಜಲ್ಸ್ ಜೊತೆ ನಿಮಗೆ ಇನ್ನಷ್ಟು ಈಸಿ ಆಗುತ್ತೆ ಅನ್ನುವಂಥದ್ದು. ನಿಮ್ಮ ಬಗ್ಗೆ ಆದಷ್ಟು ಬೇಗ ನಿಮ್ಮ ಆಗು ಹೋಗುಗಳ ಜೀವನದಲ್ಲಿ ಏನಾದರೂ ಒಂದು ಘಟನೆಗಳು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಏನೇ ಆಗೋದಿದ್ರೂ ಮೊದಲೇ ನಿಮಗೆ ಅದು ಮುನ್ಸೂಚನೆ ಸಿಗುತ್ತೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಅಬಂಡೆನ್ಸ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಈಗ ಏನಾದರೂ ನೀವು ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ರೀತಿ ಕೆಲಸ ಕಾರ್ಯಗಳನ್ನು ಆರಂಭಿಸಿದರೆ, ಪ್ರೀತಿಯ ಜೀವನ ಇರ್ಬೋದು, ಫ್ರೆಂಡ್ಶಿಪ್ ಇರ್ಬೋದು, ಯಾವುದೇ ರೀತಿ ಇದ್ದರೂ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗುತ್ತೆ ನಿಮ್ಮ ಜೀವನ. ಯಾರಾದರೂ ನ್ಯೂ ಜಾಬ್ಗಾಗಿ ಸರ್ಚ್ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನಿಮಗೆ ಯಶಸ್ಸು ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಓಕೆ, ಇಲ್ಲಿ ಕೆಲವೊಬ್ಬರ ಜೀವನ ಯಾವುದೋ ರೀತಿಯಲ್ಲಿ ಕಷ್ಟಕರವಾಗಿತ್ತು ಇಷ್ಟು ದಿನ ಅನ್ನುವಂಥದ್ದು ಫ್ಯಾಮಿಲಿ ವಿಚಾರದಲ್ಲಿ. ಇದು ಜನರಲ್ ರೀಡಿಂಗ್. ಸೊ ಕೆಲವೊಬ್ಬರ ಜೀವನದಲ್ಲಿ ಫ್ಯಾಮಿಲಿ ವಿಷಯಗಳಲ್ಲಾಗಿರ್ಬೋದು, ಗಂಡ ಹೆಂಡತಿ ಮಧ್ಯದಲ್ಲಿ ಮನಸ್ತಾಪಗಳು ಏನಾದರೂ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಏನಾದರೂ ಮನಸ್ಸಿಗೆ ತುಂಬ ನೋವಾಗಿದ್ರೆ ಖಂಡಿತ ಜಸ್ಟಿಸ್ ಅನ್ನುವಂಥದ್ದು ಬರ್ತಾ ಇದೆ. ಯಾವುದಾದ್ರೂ ರೀತಿಯಲ್ಲಿ ನಿಮ್ಮ ಜೀವನವನ್ನು ನಿಮಗೆ ಯಾರಾದರೂ ಹಾರ್ಟ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಏಂಜಲ್ಸ್ ನ್ಯಾಯ ಅನ್ನುವಂಥದ್ದನ್ನು ಆದಷ್ಟು ಬೇಗ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ರೀತಿ ನಿಮಗೆ ನ್ಯಾಯ ಅನ್ನುವಂಥದ್ದು ಸಿಗುತ್ತೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಸೊ ಮತ್ತು ಇಷ್ಟು ದಿನ ಯಾವುದೋ ರೀತಿ ಕಷ್ಟಕರವಾಗಿ ಜೀವನ ನಡೆಸಿದ್ರ ಅನ್ನುವಂಥದ್ದು, ಯಾರೋ ನಿಮ್ಮನ್ನು ನೋಯಿಸಿದ್ದಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಸೊ ಇದು ಯಾರಿಗೆ ರೆಸೊನೇಟ್ ಆಗುತ್ತೆ ಅವ್ರು ಮಾತ್ರ ತಗೊಳ್ಳಿ, ಇದು ಜನರಲ್ ರೀಡಿಂಗ್. ಆ ನೋವಿಗೆ ಖಂಡಿತವಾಗ್ಲೂ ಏಂಜಲ್ಸ್ ಖಂಡಿತವಾಗ್ಲೂ ಜಸ್ಟಿಸ್ ಅನ್ನುವಂಥದ್ದು ನಿಮಗೆ ಮುಂದಿನ ದಿನಗಳಲ್ಲಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಆಲ್ರೆಡಿ ನಿಮಗೆ ಗೊತ್ತಿರುತ್ತೆ ಈ ವಿಚಾರಗಳ ಬಗ್ಗೆ. ಇಲ್ಲಿ ನೀವು ಸ್ಟ್ರಾಂಗಾಗಿ ಮೆಡಿಟೇಷನ್ ಮಾಡಿರೋರು ಈ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರ ಕೆಲವೊಬ್ಬರು ಅನ್ನುವಂಥದ್ದು. ಯಾಕಂದರೆ ನಿಮ್ಮ ಜಸ್ಟಿಸ್ ಅನ್ನುವಂಥದ್ದು ನಿಮಗೆ ದೇವರು ಕೊಡ್ತಾ ಇರುವಂಥದ್ದನ್ನು, ಏಂಜಲ್ಸ್ ಕೊಡ್ತಿರೋದೆಲ್ಲ ನಿಮಗೆ ಆಲ್ರೆಡಿ ತಿಳಿತಾ ಇದೆ, ನಿಮಗೆ ಗೊತ್ತಾಗ್ತಾ ಇದೆ. ಕೆಲವೊಬ್ಬರಿಗೆ ನಿಮಗೆ ಜಸ್ಟಿಸ್ ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಸಿಗ್ತಾ ಇರೋದು ನಿಮಗೆ ಕೆಲವೊಂದು ರೀತಿಯಲ್ಲಿ ನಿಮಗೆ ಅದು ತಿಳಿತಾ ಇದೆ ಅನ್ನುವಂಥದ್ದು ಕೂಡ ನನಗೆ ಇಲ್ಲಿ ಗೊತ್ತಾಗ್ತಾ ಇದೆ.
ನೀವು ಆದಷ್ಟು ಮೆಡಿಟೇಷನನ್ನು ಸ್ಟ್ರಾಂಗ್ ಆಗಿ ಮಾಡಿ ಅನ್ನುವಂತಹದ್ದು ಏಂಜಲ್ ಇಲ್ಲಿ ಸೂಚಿಸ್ತಾ ಇದ್ದಾರೆ. ಮೆಡಿಟೇಷನನ್ನು ಮಾಡಿ, ನಿಮ್ಮ ಜೀವನದಲ್ಲಿ ಉತ್ತಮ ದಿನಗಳು, ಅಬೌಂಡೆನ್ಸ್ ಅನ್ನುವಂಥದ್ದು ಬರ್ತಾ ಇದೆ. ಉತ್ತಮ ದಿನಗಳು ಅನ್ನುವಂಥದ್ದು ನಿಮ್ಮ ಜೀವನದಲ್ಲಿ ಆರಂಭವಾಗ್ತಾ ಇದೆ. ಸೊ ಮೆಡಿಟೇಷನ್ ಹೀಗೆ ಮಾಡ್ತಾ ಇದ್ದೀರಾ ನೀವು, ಆದರೂ ಕೂಡ ನಿಮ್ಮ ಮನಸ್ಸು ಯಾವುದೋ ಒಂದು ವಿಚಾರಗಳ ಬಗ್ಗೆ ನೋವಿನ, ನಿಮ್ಮ ಮನಸ್ಸಲ್ಲಿರೋ ನೋವಿನ ಕಡೆಗೆ ಹೆಚ್ಚು ಎಳಿತಾ ಇದೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಆದಷ್ಟು ನೀವು ಮೆಡಿಟೇಷನನ್ನು ಮಾಡಿ, ಅದರಿಂದ ನಿಮ್ಮ ದುಃಖ ಕೂಡ ಕಡಿಮೆ ಆಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ವಿಚಾರಗಳ ಬಗ್ಗೆ ನೀವು ಸ್ಟಕ್ ಆಗಿದ್ರೆ, ನಿಮ್ಮ ಜಾಬಲ್ಲಾಗಿರ್ಬೋದು, ಯಾವುದೇ ರೀತಿ ನೀವು ಎಲ್ಲೋ ಒಂದು ಕಡೆ ನಿಮ್ಮ ಮನಸ್ಸಲ್ಲಿ ಗೊಂದಲಗಳಿದ್ರೆ ಅದು ಎಲ್ಲ ಕ್ಲಿಯರ್ ಆಗಿಬಿಟ್ಟು ಉತ್ತಮ ಜೀವನ ಅನ್ನೋದು ನಿಮಗೆ ಸಿಗುತ್ತೆ ಅನ್ನುವಂಥದ್ದು ಏಂಜಲ್ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ.
चलो 10 बार घूम कर दिखाओ शिनचैन।
ನಿಮಗೆ ಉತ್ತಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಕಷ್ಟಗಳಿಗೆ ಸಹಾಯ ಮಾಡುವಂತಹವರು ನಿಮಗೆ ಸಿಗ್ತಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಏಂಜಲ್ಸ್ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ನಿಮ್ಮ ಕಷ್ಟಗಳೇನೇ ಇದ್ರೂ ಅದಕ್ಕೆ ಸಹಾಯ ಮಾಡ್ತಾರೆ ಅನ್ನುವಂಥದ್ದು ನನಗೆ ಇಲ್ಲಿ ತಿಳಿತಾ ಇದೆ. ಉತ್ತಮ ಫ್ರೆಂಡ್ಸ್ ಇರ್ಬೋದು ಅಥವಾ ಫ್ಯಾಮಿಲಿ ಮೆಂಬರ್ ಇರ್ಬೋದು, ಅಥವಾ ಯಾರಾದರೂ ನಿಮಗೆ ಲೈಫ್ ಪಾರ್ಟ್ನರ್ ಇದ್ದರು ಅಥವಾ ಪ್ರೀತಿಯಲ್ಲಿ ನೀವು ಇದ್ದರೂ ಖಂಡಿತವಾಗ್ಲೂ ನಿಮಗೆ ಯಾವುದಾದ್ರೂ ಒಂದು ರೂಪದಲ್ಲಿ ಏಂಜಲ್ಸ್ ನಿಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ನಿಮಗೆ ಉತ್ತಮ ರೀತಿಯಲ್ಲಿ ಸಹಾಯ ಮಾಡ್ತಾರೆ. ಆ ರೀತಿ ಯಾರ್ದಾದ್ರೂ ಮುಖಾಂತರವಾಗಿ, ಯಾರ್ದಾದ್ರೂ ಮೂಲಕ ನಿಮಗೆ ಸಹಾಯ ಮಾಡ್ತಾರೆ. ನಿಮ್ಮ ಕಷ್ಟಗಳಿಗೆ ಹೆಲ್ಪ್ ಮಾಡುವಂಥವರು ನಿಮ್ಮ ಜೀವನದಲ್ಲಿ ಈಗ ಇರ್ಬೋದು ಅಥವಾ ಇಲ್ಲ ಅಂದರೂ ಕೂಡ ಮುಂದಿನ ದಿನಗಳಲ್ಲಿ ಸಿಗ್ತಾರೆ ಅನ್ನುವಂಥದ್ದು ನನಗೆ ತಿಳಿತಾ ಇದೆ. ಇದಿಷ್ಟು ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಆಗುವಂಥ ಬದಲಾವಣೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಿಷ್ಟು ಥರ್ಡ್ ಒನ್ ಪೈಲ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರ ಅವರಿಗೋಸ್ಕರ ಈ ರೀಡಿಂಗ್ ಆಗಿದೆ. ಸೊ ಇದು general reading. ಸೊ ಯಾರಿಗೆ ರೆಸೊನೇಟ್ ಆಗುತ್ತೆ ಅವರಿಗೆ ತಗೊಳ್ಳಿ.
शुरू करना है।